ನಮಸ್ಕಾರ. ನಮ್ಮ ಇಂದಿನ ವಿಷಯ Oumuamua, ಹೊರಗಿನಿಂದ ಬಂದ ಮೊದಲ ಅಂತರಿಕ್ಷದ ಅತಿಥಿ. ಎರಡು ಸಾವಿರದ ಹದಿನೇಳು ಅಕ್ಟೋಬರ್ ಹತ್ತೊಂಬತ್ತರಂದು ಅಮೆರಿಕ ದೇಶದ ಹವಾಯಿ ದ್ವೀಪದಲ್ಲಿರುವ ಹಲೆಯಕಲಾ ವೀಕ್ಷಣಾಲಯದಿಂದ ಅಬ್ಸರ್ವೇಟರಿಯಿಂದ ಫ್ಯಾನ್ ಸ್ಟಾರ್ಸ್ ದೂರದರ್ಶಕದ ಮೂಲಕ ಒಂದು ಸೋಜಿಗದ ಆಕಾಶಕಾಯವನ್ನು ಪತ್ತೆ ಮಾಡಲಾಗುತ್ತೆ. ಈ ಆಕಾಶಕಾಯದ ವೇಗ ಮತ್ತು ಸಾಗುವ ದಾರಿಯನ್ನು ಲೆಕ್ಕ ಮಾಡಿದಾಗ ಅದು ಸೌರವ್ಯೂಹದ ಹೊರಗಿನ ವಲಯದಿಂದ ಬಂದಿರುವ ಕಾಯ ಅಂತ ಖಚಿತ ಆಗುತ್ತೆ. ಸೌರವ್ಯೂಹದ ವಲಯದ ಹೊರಗಿನಿಂದ ಬಂದಿದೆ ಅಂತ ಖಚಿತವಾದ ಮೊದಲ ಅಂತರಿಕ್ಷದ ಕಾಯ ಇದು ಅಂತ ನಾಸಾ ಸಂಸ್ಥೆ ಗುರುತಿಸಿದೆ. ಹವಾಯಿ ಭಾಷೆಯಲ್ಲಿ ಮೊದಲಿಗೆ ಬಂದ ಸಂದೇಶವಾಹಕನನ್ನ Oumuamua ಅಂತ ಕರೀತಾರೆ. ಸೌರಮಂಡಲದ ಹೊರಗಿನ ತಾರಾ ವಲಯದಿಂದ ಬಂದ ಈ ಕಾಯಕ್ಕೆ ಇದೇ ಹೆಸರನ್ನ ಇಡಲಾಗುತ್ತೆ. ಈ ಆಕಾಶಕಾಯ ಅಂದಾಜು ನಾನ್ನೂರು ಮೀಟರ್ ಉದ್ದ ಆಗಿದ್ದು ಹತ್ತರಿಂದ ನಲವತ್ತು ಮೀಟರ್ ಅಗಲಾಗಿದೆ. ಅಂದರೆ ಇದರ ಉದ್ದ ಅಗಲಕ್ಕಿಂತ ನಲವತ್ತು ಪಟ್ಟು ಹೆಚ್ಚಿದೆ. ಸಾಮಾನ್ಯವಾಗಿ ಅಂತರಿಕ್ಷದ ಕ್ಷುದ್ರಗ್ರಹ ಬಂಡೆಗಳು ಮತ್ತು ಧೂಮಕೇತುಗಳು ಉದ್ದದ ಅಗಲಕ್ಕಿಂತ ಮೂರರಷ್ಟಿರ್ತವೆ. ಆದರೆ ಈ ಆಕಾಶಕಾಯದ ಉದ್ದ ಅಗಲಕ್ಕಿಂತ ಬಹಳ ಹೆಚ್ಚಿಗೆ ಇದೆ. Oumuamua ಆಕಾಶಕಾಯ ಕೆಲವು ವಿಚಿತ್ರವಾದ ನಡವಳಿಕೆಗಳನ್ನು ಕೂಡ ತೋರಿಸಿದೆ. ಇದು ಸೂರ್ಯನ ವಲಯವನ್ನು ದಾಟಿ ಮುಂದಕ್ಕೆ ಸಾಗಬೇಕಾದ್ರೆ ಗುರುತ್ವ ಬಲದಿಂದ ಉಂಟಾಗುವ ವೇಗೋತ್ಕರ್ಷಕ್ಕಿಂತ ಅಂದರೆ ಆಕ್ಸಲರೇಷನ್ಗಿಂತಲೂ ಬೇರೆಯದೇ ಆದ ವೇಗೋತ್ಕರ್ಷವನ್ನು ಅಂದರೆ ಆಕ್ಸಲರೇಷನ್ ಅನ್ನು ತೋರಿಸ್ತಾ ಇದೆ. ಸಾಮಾನ್ಯವಾಗಿ ಧೂಮಕೇತುಗಳು ಸೂರ್ಯನ ಸನಿಹದಿಂದ ಅಥವಾ ಸಮೀಪದಿಂದ ಹಾದು ಹೋಗಬೇಕಾದ್ರೆ ಸೌರ ವಿಕಿರಣ ಒತ್ತಡದಿಂದ ತಮ್ಮ ಸುತ್ತಲೂ ಕೋಮಾ ಹೆಸರಿನ ಅನಿಲ ಮೋಡವನ್ನು ಪಡಿತವೆ. ಆದರೆ ಈ ಕಾಯಿ ಅಂತಹ ಯಾವುದೇ ಮೋಡವನ್ನು ಪಡೆದಿಲ್ಲ. ಧೂಮಕೇತುಗಳಂತೆ ಯಾವುದೇ ಮೋಡವನ್ನು ಹೊಂದದೇ ಇರೋದ್ರಿಂದ ಇದು ಕಲ್ಲಿನ, ಅದರಲ್ಲಿಯೂ ಲೋಹಗಳ ಗಟ್ಟಿ ಬಂಡೆಯಾಗಿದೆ ಅಂತ ವಿಜ್ಞಾನಿಗಳು ತಿಳ್ಕೊಳ್ಳ ತಿಳಿಸುತ್ತಾರೆ ಮತ್ತೆ ನಂಬಿದ್ದಾರೆ. Oumuamua ನಡವಳಿಕೆ ಮತ್ತು ಅದರ ಹಲವಾರು ಗುಣಗಳು ಸಾಮಾನ್ಯವಾಗಿ ನಮಗೆ ಗೊತ್ತಿರುವ ಧೂಮಕೇತು ಅಥವಾ ಕ್ಷುದ್ರ ಗ್ರಹಗಳಿಗಿಂತ ಬೇರೆಯೇ ಆಗಿದೆ. ಆದ್ದರಿಂದ ಈ ಆಕಾಶಕಾಯ ಏನಿರ್ಬೋದು ಅಂತ ವಿಜ್ಞಾನಿಗಳು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈವರೆಗಿನ ಅಧ್ಯಯನಗಳು ಈ ಕಾಯ ಅಂತರಿಕ್ಷದ ಯಾವುದೇ ತಾರೆಯ ಹಿಡಿತಕ್ಕೆ ಸಿಗದ ಅಲೆಮಾರಿಯಾಗಿದೆ ಅಂತ ಗೊತ್ತಾಗಿದೆ. ಈಗ ಈ ಆಕಾಶಕಾಯದ ಹೊಳಪು ಪ್ರತಿ ಏಳು ಗಂಟೆಗಳಿಗೆ ಅಂದಾಜು ಒಂದು ಸಲ ಹತ್ತು ಪಟ್ಟು ವ್ಯತ್ಯಾಸಗೊಳ್ತಾ ಇದೆ ಅಂತ ಗೊತ್ತಾಗಿದೆ. ಈವರೆಗೆ ಯಾವುದೇ ಧೂಮಕೇತು ಅಥವಾ ಕ್ಷುದ್ರ ಗ್ರಹ ಹೊಳಪಿನಲ್ಲಿ ಅಷ್ಟೊಂದು ಬದಲಾವಣೆ ಆಗೋದಾಗ್ಲಿ ಅಥವಾ ಅಗಲಕ್ಕೆ ಹೋಲಿಸಿದಂತೆ ಉದ್ದ ಇರೋದಾಗ್ಲಿ ತಿಳಿದು ಬಂದಿಲ್ಲ. ಸೆಕೆಂಡ್ಗೆ ಮೂವತ್ತೆಂಟು ಪಾಯಿಂಟ್ ಮೂರು ಕಿಲೋಮೀಟರ್ ವೇಗದಲ್ಲಿ ಸಾಗುತ್ತಾ ಇರುವ ಈ ಆಕಾಶಕಾಯವನ್ನು ನಾಸಾದ ಹಬಲ್ ಮತ್ತು ಸ್ಪಿಟ್ಟರ್ ವೀಕ್ಷಣಾಲಯದ ದೂರದರ್ಶಕಗಳು ಅಧ್ಯಯನ ಮಾಡ್ತಾ ಇದ್ದಾವೆ. ಕ್ರಿಮಿಯಾದ ಹವ್ಯಾಸಿ ಖಗೋಳ ವೀಕ್ಷಕ ಗನ್ನಡಿ ಬಾರಿಸೋವು ಮೂವತ್ತು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಂದು ಗಂಟೆಗೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಸಾಗ್ತಾ ಇದ್ದ ಧೂಮಕೇತುವೊಂದನ್ನು ಅಂತರಿಕ್ಷದಲ್ಲಿ ಗುರುತಿಸ್ತಾನೆ.
ವಿಜ್ಞಾನಿಗಳು ಲೆಕ್ಕಾಚಾರ ಮಾಡಿ ಈ ಧೂಮಕೇತು ಸೌರವಲಯದ ಹೊರ ಪ್ರದೇಶದಿಂದ ಬಂದಿದೆ ಅಂತಲೂ, ಇದು ಒಂಬೈನೂರ ಎಪ್ಪತ್ತೈದು ಮೀಟರ್ ಉದ್ದ ಇದ್ದು ಇದು ಸೌರಮಂಡಲವನ್ನು ದಾಟಿ ಹೋಗ್ತಾ ಇರುವ ಮತ್ತೊಂದು ಮತ್ತೆ ಎಂದೆಂದಿಗೂ ಹಿಂದಕ್ಕೆ ಮರಳದ ಆಕಾಶಕಾಯವಂತ ಖಚಿತಪಡಿಸಿದ್ದಾರೆ. ಈ ಧೂಮಕೇತು ವಯಸ್ಸಿನಲ್ಲಿ ಸೂರ್ಯನಿಗಿಂತಲೂ ಹಳೆಯದಂತಲೂ ಅದಕ್ಕಿಂತಲೂ ಹಿಂದಿನದಂತಲೂ ತೀರ್ಮಾನ ಮಾಡಲಾಗೈತೆ. ಈ ಧೂಮಕೇತುವನ್ನು ಎರಡು ಐ ಬಾರಿಸೋ ಹೆಸರಿನಲ್ಲಿ ಈಗ ಗುರುತಿಸಲಾಗ್ತಾ ಇದೆ. ಒಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು Asteroid Terrestrial Impact Last Alert System ದೂರದರ್ಶಕ ಚಿಲಿ ದೇಶದಿಂದ ಮೂರು I atlas ಅನ್ನುವ ಇನ್ನೊಂದು ಅಂತರಿಕ್ಷ ಕಾಯ ಸೂರ್ಯನಿಂದ ಅರವತ್ತೇಳು ಕೋಟಿ ಕಿಲೋಮೀಟರ್ ದೂರದಲ್ಲಿ ಇರೋದನ್ನು ಪತ್ತೆ ಮಾಡಿದೆ. ಈ ಆಕಾಶಕಾಯದ ದಾರಿ ಮತ್ತು ಕಕ್ಷೆಯನ್ನು ಲೆಕ್ಕ ಹಾಕಿ ಇದು ಕೂಡ ಸೌರ ವಲಯದಿಂದ ಬಂದಿದೆ ಅಂತ ಗುರುತಿಸಲಾಗಿದೆ. ಹಾಗೆ ಗುರುತಿಸಲಾದಂಥ ಮೂರನೇ ಕಾಯ ಇದು. ಈಗ ಅಂತರ್ಜಾಲದಲ್ಲಿ ನೂರಾರು ಕಡೆ Oumuamua ಅಂತರಿಕ್ಷ ಕಾಯ ವೇಷ ಮರೆಸಿಕೊಂಡು ಬಂದಿರುವ ಅನ್ಯ ಲೋಕದ ಜೀವಿಗಳ ನೌಕೆ ಅಂತ ವಾದ ಮಾಡಲಾಗ್ತಾ ಇದೆ. ವೈಜ್ಞಾನಿಕ ಸಂಗತಿಗಳನ್ನು ರೋಚಕಗೊಳಿಸಿ ಕಟ್ಟುವ ಇಂತಹ ಹುಸಿ ವಿಜ್ಞಾನದ ಕಥೆಗಳನ್ನು ನೀವು ನಂಬುವವರೇ ಆಗಿದ್ದರೆ ಇದಕ್ಕೆ ಬೇಕಾದಷ್ಟು ಸರಕು ಅಂತರ್ಜಾಲದಲ್ಲಿ ಸಿಗುತ್ತೆ. ವಿಜ್ಞಾನ ಮನುಷ್ಯನಿಗೆ ಗೊತ್ತಿಲ್ಲದೆ ಇರದ ನಿಸರ್ಗದ ನಿಯಮಗಳಿಗೆ ಒಳಪಟ್ಟ ಖಗೋಳದ ನೂರಾರು ಸೋಜಿಗದ ಸಂಗತಿಗಳನ್ನು ದಿನ ಪ್ರತಿ ಪ್ರತಿದಿನವೂ ಹೊರಗೆ ಹಾಕ್ತಾ ಇದೆ. ಅವುಗಳನ್ನು ತಿಳ್ಕೊಂಡು ಈ ವಿಶ್ವದ ಬಗ್ಗೆ ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ನಮಗಿರ್ತಕ್ಕಂಥ ಒಂದು ಮಹಾನ್ ಅವಕಾಶ ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಖಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟ ಇಂತಹ ಇತರ ವಿಚಾರಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.